RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 6/8/2024ಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದ ಧಾರವಾಡದವರು ಅಧಿಸೂಚನೆ ಕೊಡ್ತಾರೆ. PU ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಪದವಿ ಪೂರ್ವ ತರಗತಿಗಳಿಗೆ ಬೋಧನೆ ಮಾಡಲಿಕ್ಕೆ ಅತಿಥಿ ಅಥವಾ ಸಹಾಯಕ ಉಪನ್ಯಾಸಕರು ಬೇಕಾಗಿದ್ದಾರಂತೆ. ಅಂದರೆ ಕರ್ನಾಟಕ ವಿಶ್ವವಿದ್ಯಾಲಯ ಅಂಡರಲ್ಲಿ ಬರುವಂಥ PU ಕಾಲೇಜಲ್ಲಿ ಬೋಧನೆ ಮಾಡೋ ಸಲುವಾಗಿ ಸುಮಾರು 54 ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. ಅರ್ಜಿ ಹಾಕಬೇಕಾಗಿತ್ತು ಅಂದರೆ ನೀವೇನು ಮಾಡಬೇಕಾಗುತ್ತೆ, ಮೊದಲು ಇಲ್ಲಿ ಈ ಒಂದು ಕಂಡೀಷನ್ ಇದೆ, B.Ed ಪಡೆದಂಥ ಅಭ್ಯರ್ಥಿಗಳಿಗೆ ಮೊದಲು ಆದ್ಯತೆಯನ್ನು ನೀಡಲಾಗುವುದು. ಅಕಸ್ಮಾತ್ ಯಾರೂ ಸಿಗದೇ ಇದ್ದಾಗ PG ಮಾಡಿದಂಥ ಅಭ್ಯರ್ಥಿಗಳನ್ನೇ ತಗೊಳ್ತೀವಿ ಅಂತ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕಾಗುತ್ತೆ, ಈ ಒಂದು ವೆಬ್ಸೈಟಿಗೆ ಹೋಗಿ www.kud.ac.inಗೆ ಹೋಗಿ ಅರ್ಜಿ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಸಂಬಂಧಪಡುವಂಥ ಸ್ಕೂಲ್ಗೆ ನೀವು ಯಾವ ಒಂದು PU college ಕೊಡ್ತೀರೋ ಆ ಪ್ರಾಚಾರ್ಯರಿಗೆ ನೀವೇನು ಮಾಡಬೇಕು ಅಂತ ಅರ್ಜಿಯನ್ನು ಕೊಡಬೇಕು. SC ST category ಬಂದವರಿಗೆ 300 ರೂಪಾಯಿ ಇದೆ, ಉಳಿದವರಿಗೆ 600 ರೂಪಾಯಿ ಇದೆ. ಫೀ ತುಂಬಬೇಕಾಗಿತ್ತು ಅಂದರೆ ಈ ವೆಬ್ಸೈಟಿಗೆ ಹೋಗ್ಕೊಂಡು ಆನ್ಲೈನ್ ಪೇಮೆಂಟನ್ನೇ ಮಾಡಬೇಕು, ಮತ್ತು ಯಾವುದೇ ರೀತಿಯಂಥ ಮಾರ್ಗ ಇಲ್ಲ. ಓಕೆ, ನೆಕ್ಸ್ಟ್ ನಿಮ್ಗೆ ಏನು ಕೊಡ್ತಾರೆ, ಇಮೇಲ್ ಅಡ್ರೆಸ್ಸಿಗೆ ನೀವು ಕೊಟ್ಟಂಥ ಇಮೇಲ್ ಅಡ್ರೆಸ್ಸಿಗೆ ನಿಮ್ಮ ದಿನಾಂಕ ಮತ್ತು ಸಮಯವನ್ನು ನೀಡ್ತಾ ಬರ್ತಾರೆ. ಹಾಗಿತ್ತಂದರೆ ಈ 54 ಪೋಸ್ಟ್ ಇದೆಲ್ಲ ಯಾವ್ಯಾವ PU ಕಾಲೇಜಲ್ಲಿ ಇದೆ ಅಂತೇಳಿ ನಾವು ನೋಡ್ತಾ ಬರೋಣ. ಇಲ್ಲಿ ನೋಡ್ಬೋದು, ಕರ್ನಾಟಕ ಆರ್ಟ್ಸ್ ಕಾಮರ್ಸ್ ಕಾಲೇಜ್ ಧಾರವಾಡಕ್ಕೆ ಸಂಬಂಧಪಟ್ಟಂತೆ first year, second year, English arts college, science college ಇದೆ 3 1 1 2, ಫ್ರೆಂಚ್ 1, ಹಿಂದಿ 1, ಕನ್ನಡ ಆರ್ಟ್ಸು ಸೈನ್ಸ್ ಕಾಲೇಜಿಗೆ 2 2 1, ಸಂಸ್ಕೃತ 1, ಉರ್ದು ಪರ್ಷಿಯನ್ 1, ಕಾಮರ್ಸ್ 2, ಎಕನಾಮಿಕ್ಸ್ 3, history 2, next political science 2, psychology 1, sociology 1. Next Karnataka science ಕಾಲೇಜಿಗೆ ಸಂಬಂಧಪಟ್ಟಂತೆ ಫಸ್ಟ್ ಇಯರು ಸೆಕೆಂಡ್ ಇಯರ್ಗೆ ಬಾಟ್ನಿ 1 2, ಕೆಮಿಸ್ಟ್ರಿ 6, ಜಿಯೋಲಜಿ 1, ಮ್ಯಾಥಮೆಟಿಕ್ಸ್ ಆರ್ಟ್ಸು ಮತ್ತು ಸೈನ್ಸ್ ಕಾಲೇಜಿಗೆ 4 1, ಸ್ಟ್ಯಾಟ್ ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜಲ್ಲಿ 1 1, ಫಿಸಿಕ್ಸ್ 6, ನೆಕ್ಸ್ಟು ಜಿಯೋಲಜಿ 1 2 ಇದೆ. ಅಂದರೆ ಒಟ್ಟಾರೆಯಾಗಿ 54 ಏನು ಹುದ್ದೆಗಳಿಗೆ ಕಾಲ್ ಮಾಡಿದಾರೋ 54 ಹುದ್ದೆಗಳು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕಬೇಕು ಅನ್ನುವಂಥ ಲಿಂಕ್ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ನೀವು ಫಾರ್ಮನ್ನು ನೋಡ್ಬೋದು. Okay, thank you.